ಬೆಂಗಳೂರಿನಲ್ಲಿ ಯುವತಿಗೆ ಲೈಂಗಿಕ ಕಿರುಕುಳ ಪ್ರಕರಣ ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ ಪೊಲೀಸರು. 700ಕ್ಕೂ ಅಧಿಕ ಸಿಸಿಟಿವಿಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಯುವತಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇಶದಾದ್ಯಂತ ಚರ್ಚೆ ಆಯಿತು ಈ ಒಂದು ಪ್ರಕರಣ. ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ ಪೊಲೀಸರು. 700ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಲಾಗಿದೆ. ಏಪ್ರಿಲ್ 3ರಂದು ರಾತ್ರಿ 1:55ಕ್ಕೆ ನಡೆದಿದ್ದಂಥ ಘಟನೆ ಇದು. ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ಕಾಮುಕ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಸಿಸಿಟಿವಿಗಳ ಆಧಾರದ ಮೇಲೆ ಆ ಕಾಮುಕನಿಗೋಸ್ಕರ ತಲಾಶ್ ಮಾಡಲಾಗ್ತದೆ. ಘಟನೆಯ ನಂತರ ವ್ಯಕ್ತಿ ಎಸ್ಕೇಪ್ ಆಗಿದ್ದಂಥ ದೃಶ್ಯ ಕೂಡ ಸಿಕ್ಕಿತ್ತು. 700ಕ್ಕೂ ಅಧಿಕ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದ್ದಾರೆ, ಶೋಧವನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಡಿಸಿಪಿ ಸಾರಾ ಫಾತಿಮಾ ಅವರ ನೇತೃತ್ವದಲ್ಲಿ ಸದ್ದುಗುಂಟೆಪಾಳ್ಯ ಪೊಲೀಸರಿಂದ ಆರೋಪಿ ಪತ್ತೆಗೆ ಬಲೆಯನ್ನು ಬೀಸಲಾಗಿದೆ. ಇಬ್ಬರು ಯುವತಿಯರು ಸದ್ದುಗುಂಟೆಪಾಳ್ಯದ ಭಾರತಿ ಲೇಔಟ್ನ 1ನೇ ಕ್ರಾಸ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ಹಿಂದಿನಿಂದ ಬಂದಂತ ಅಪರಿಚಿತ ವ್ಯಕ್ತಿ ಏಕಾಏಕಿ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ. ಈ ವೇಳೆ ಯುವತಿಯರು ಜೋರಾಗಿ ಕಿರ್ಚಿಕೊಂಡ ಪರಿಣಾಮ ಕಾಮುಕ ಸ್ಥಳದಿಂದ ಕಾಲ್ಕಿತ್ತಿದ್ದ. ಬೇರೆಡೆಯಿಂದ ಬಂದು ಕೃತ್ಯ ಎಸಗಿ ಎಸ್ಕೇಪ್ ಆಗಿರುವಂತಹ ಅನುಮಾನ ಇದೆ. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲಾದ್ರೂ ಈ ದೃಶ್ಯಾವಳಿಗಳಲ್ಲಿ ಕಂಡು ಬರ್ತಾ ಇರುವಂತ ಕಾಮುಕ ನೀಚ ಏನಿದ್ದಾನೆ, ಈ ಪಾಪಿ, ಅವನೇನಾದ್ರೂ ಕಂಡು ಬಂದ್ರೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ಬೋದು. 2008ರ ಮುಂಬೈ ದಾಳಿಕೋರ ಭಾರತಕ್ಕೆ ಹಸ್ತಾಂತರ ಮಾಡಲಾಗುತ್ತಾ? ಭಾರತಕ್ಕೆ ಬಹುದೊಡ್ಡ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ. ಉಗ್ರ Tahawwur Hussain Rana ಭಾರತಕ್ಕೆ ಆತನನ್ನ ಹಸ್ತಾಂತರ ಮಾಡಲಾಗುತ್ತಂತೆ. ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಮಾತುಕತೆ ಆಗ್ತಾ ಇತ್ತು. ಅಮೆರಿಕ ಒಪ್ಕೊಂಡಂತೆ ಕಾಣಿಸ್ತಾ ಇದೆ. ಅಮೆರಿಕಾದಿಂದ ಭಾರತಕ್ಕೆ ಕರೆತರ್ತಾ ಇರುವಂತ ಮಾಹಿತಿ ಇದೆ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಆಗಿದ್ದ ಈ ರಾಣಾ ಅಮೆರಿಕಾದಲ್ಲಿ ತಲೆಮರೆಸ್ಕೊಂಡಿದ್ದಂತ ಆರೋಪಿ. ಪಾಕಿಸ್ತಾನಿ ಮೂಲದ ಕೆನಡಾದ ಪ್ರಜೆ ರಾಣಾ. ಮುಂಬೈ ದಾಳಿಯಲ್ಲಿ ತಹವೂರ್ ಪಾತ್ರ ದೃಢವಾಗಿದೆ. ಈತನನ್ನ ವಶಕ್ಕೆ ಪಡಿಲಿಕ್ಕೆ ಭಾರತ ನಿರಂತರವಾಗಿ ಯತ್ನವನ್ನ ಮಾಡ್ತಾನೆ ಇತ್ತು. ಆ ಪ್ರಯತ್ನಕ್ಕೆ ಫೈನಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಟ್ರಂಪ್ ಕೂಡ ಹಸ್ತಾಂತರ ಮಾಡುವಂತ ನಿಟ್ಟಿನಲ್ಲಿ ಅಭಯವನ್ನ ಕೊಟ್ಟಿದ್ರು. ಓಕೆ, ನಾವು ಹಸ್ತಾಂತರ ಮಾಡ್ತೀವಿ ಅಂತ. ಉಗ್ರ Tahawwur Hussain Rana ಭಾರತಕ್ಕೆ ಶಿಫ್ಟ್ ಆಗ್ತಾ ಇದ್ದಾನೆ ಅಂತ ಹೇಳಲಾಗ್ತದೆ. ಆತ ಬಂದ ಮೇಲೇನೆ ಗ್ಯಾರಂಟಿ. ಅಮೆರಿಕಾದಿಂದ ಈತನನ್ನ ಕರೆತರ್ತಾ ಇರುವಂತ ಮಾಹಿತಿ ಅಂತೂ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಆತನನ್ನ ಕರ್ಕೊಂಡು ಬಂದ ನಂತರ ಗೊತ್ತಾಗುತ್ತೆ ಯಾವ ರೀತಿಯ ಹಸ್ತಾಂತರ ಪ್ರಕ್ರಿಯೆ ಆಯಿತು ಅನ್ನುವಂಥದ್ದು. ಸಾಕಷ್ಟು ದಿನಗಳಿಂದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇತ್ತು.
Malenadu ಭಾಗದ ವಿದ್ಯಾರ್ಥಿಗಳಿಗೆ ನ್ಯೂಸ್ 18 ಅಪರೂಪದ ಅವಕಾಶವನ್ನು ಒದಗಿಸ್ತಾ ಇದೆ. ನ್ಯೂಸ್ 18 ಸಹಯೋಗದಲ್ಲಿ ವಿದ್ಯಾಸಂಗಮ 2025 ಕಾರ್ಯಕ್ರಮ ಈ ಬಾರಿ ಶಿವಮೊಗ್ಗದಲ್ಲಿ ನಡೀತಾ ಇದೆ. ನ್ಯೂಸ್ 18 ಎಜುಕೇಷನ್ ಎಕ್ಸ್ಪೋಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಸನ್ನನಾಥ ಸ್ವಾಮೀಜಿ ಚಾಲನೆಯನ್ನು ಕೊಟ್ಟಿದ್ದಾರೆ.
ಕೂಡ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅವರೊಂದಿಗೆ ಶ್ರೀಯುತ ಮಂಜುನಾಥ್ ಸರ್, ಪ್ರಶಾಂತ್ ಸರ್, ಗುರುರಾಜ್ ಸರ್ ಹಾಗೆ ಎಲ್ಲ ಅತಿಥಿಗಣ್ಯರು ಈಗ ಒಗ್ಗೂಡಿ ಇವತ್ತಿನ ನ್ಯೂಸ್ 18 ವಿದ್ಯಾಸಂಗಮ ಎಜುಕೇಶನ್ ಎಕ್ಸ್ಪೋ.
ಶಿವಮೊಗ್ಗದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಇಂದು ಹಾಗೂ ನಾಳೆ ಕಾರ್ಯಕ್ರಮ ಇರಲಿದ್ದು, 40ಕ್ಕೂ ಅಧಿಕ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ವಿದ್ಯಾಸಂಗಮದಲ್ಲಿ ಭಾಗಿಯಾಗಿದ್ದಾವೆ. ವಿದ್ಯಾರ್ಥಿಗಳಿಂದ ಭರ್ಜರಿ ರೆಸ್ಪಾನ್ಸ್ ಬರ್ತಾ ಇದ್ದು, ವೃತ್ತಿಪರ ಪರೀಕ್ಷೆಗೆ ತಜ್ಞರು ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ಆದಿಚುಂಚನಗಿರಿ ಹಾಲಲ್ಲಿ ನಡೀತಾ ಇರುವಂಥ ವಿದ್ಯಾಸಂಗಮ ಇಲ್ಲಿನ ಸ್ವಾಮೀಜಿ ಅದಕ್ಕೆ ಚಾಲನೆಯನ್ನು ಕೊಟ್ಟರು. 40ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳು ಇದರಲ್ಲಿ ಭಾಗಿಯಾಗಿದ್ದಾವೆ. PUC exam ಕೂಡ ಮುಗಿದಿದೆ. ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುವಂಥದ್ದು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಅಲ್ಲಿ ಬಂದಿರುವಂಥ ವಿದ್ಯಾಸಂಸ್ಥೆಗಳು ನಿಮ್ಗೊಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಶಿವಮೊಗ್ಗದ ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಳ್ಳಬಹುದು.